ಇದು ಸಿಂಧಿ ಕಾಲೇಜ್ನ ಕಲ್ಚರಲ್ ಆರ್ಟ್ ಫೆಸ್ಟ್ ಕ್ರೆಸಿಂಡೋ ತುಂಬಾ ಚೆನ್ನಾಗಿ ಏರ್ಪಡಿಸಿದ್ದಾರೆ. ನಾನು ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಮಾಡಿದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ಫ್ಯೂಷನ್, ಬೇರೆ ಬೇರೆ ತರದ ಡ್ಯಾನ್ಸು ಎಲ್ಲ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು. ಫೆಸ್ಟಿವಿಟಿ ಮೂಡು ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ನನಗನ್ಸುತ್ತೆ ನೆಕ್ಸ್ಟ್ 2-3 ದಿವಸ ಸ್ಟೂಡೆಂಟ್ಸ್ ಮತ್ತೆ ಎಲ್ಲರೂ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಅಂತ ಅನ್ಸುತ್ತೆ. ಏನಪ್ಪ?
What do you want to say anything for the youth, students?
ನಾನು ಹೇಳ್ದಾಗೆ ಈ ನಾವು ಪಡ್ಕೊಂಡ್ ಬಂದಿರುವಂತ ನಮ್ಮ ಊರಿರ್ಬೋದು, ಇಲ್ಲಿನ ಮರ ಗಿಡ ಇರ್ಬೋದು, ಎಲ್ಲ ನಮ್ಮ ಹಿಂದಿನ ಜನಾಂಗದಿಂದ ನಮಗೆ ಕೊಟ್ಟಿರುವಂತ ಒಂದು ಆಸ್ತಿ. ಅದನ್ನ ನಾವೆಲ್ಲರೂ ಇದನ್ನ ಹೀಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು. ನಮ್ ಕೈಲಿ ನಾವೇನಾಗುತ್ತೆ ಅದನ್ನ ನಾವು ಮಾಡ್ಬೇಕು. ಇವತ್ತಿನ ಯೂತೇನ ಡಿಸೈಡ್ ಮಾಡೋದು ನಮ್ಮ ಫ್ಯೂಚರ್ ಹೇಗಿರುತ್ತೆ ಅಂತ. ಸೊ ಅವರೆಲ್ಲ ಇದನ್ನ ಮನಸ್ಸಿಗೆ ತುಂಬಾ ಹತ್ತಿರವಾಗಿ ಇಟ್ಕೊಂಡ್ರೆ ನಮ್ಗೆಲ್ಲರಿಗೂ ಒಂದು ಒಳ್ಳೆ ಫ್ಯೂಚರ್ ಇದೆ ಅನ್ಸುತ್ತೆ.
ನಮಸ್ಕಾರ. ನಾನು ಡಾಕ್ಟರ್ ಆಶಾ ಎನ್ ಅಂತ, ಸಿಂಧಿ ಮಹಾವಿದ್ಯಾಲಯದ ಪ್ರಾಂಶುಪಾಲರು ನಾನು. ನಮ್ಮ ಕಾಲೇಜಿನಲ್ಲಿ 2 ದಿನದ ಇದಕ್ಕೆ ಒಂದು ಮೆಗಾ ಫೆಸ್ಟ್ ಅಂತಾನೆ ಹೇಳ್ಬೋದು, ಕ್ರೆಸೆಂಡೋ. ಈ ವರ್ಷದ ಥೀಮ್ ಬಂದು ಕಲಾ ಸಂಗ್ರಾಮ್. ಸುಮಾರು 27 ಸ್ಪರ್ಧೆಗಳು ನಾವು ಹಮ್ಮಿಕೊಂಡಿದ್ದೇವೆ. ಪ್ರತಿ ವರ್ಷ ಈ ಒಂದು ಕ್ರೆಸೆಂಡೋ ಅನ್ನೋದು ನಮ್ಮ ಬೆಂಗಳೂರು ಸಿಟಿಯಲ್ಲಿ ಬಹಳ ಪ್ರಸಿದ್ಧವಾದಂತ ಒಂದು ಫೆಸ್ಟ್ ಅಂತಾನೆ ನಾನು ಹೇಳ್ಬೋದು. ಬೇರೆ ಬೇರೆ ಕಾಲೇಜುಗಳಿಂದ ಒಂದು ಸುಮಾರು 200 ಮೇಲ್ಪಟ್ಟು ಕಾಲೇಜಸ್ ಈ ಒಂದು ಫೆಸ್ಟ್ ಅಲ್ಲಿ, ಸುಮಾರು ಒಂದು 2000 ವಿದ್ಯಾರ್ಥಿಗಳು ಈ ಫೆಸ್ಟ್ ಅಲ್ಲಿ ಭಾಗವಹಿಸ್ತಾರೆ. ಒಂದು ಪ್ರಾಮುಖ್ಯತೆ ಏನಂದ್ರೆ ಈ ಒಂದು ಫೆಸ್ಟ್ ಬಗ್ಗೆ ಸುಮಾರು 2 ಲಕ್ಷದಷ್ಟು ನಗದು ಬಹುಮಾನ ನಾವು ಕೊಡ್ತಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಟ್ಟಿರುವಂತವರು ನಮ್ಮ ಪ್ರಖ್ಯಾತ ನಿರ್ದೇಶಕರಾದ ಶ್ರೀ ಅಮೋಘ ವರ್ಷದವರು ಬಂದಿದ್ರು ಇವಾಗ. ಈ ಒಂದು ಕಾರ್ಯಕ್ರಮವನ್ನು ಬಹಳ ಚೆನ್ನಾಗಿ ಉದ್ಘಾಟನೆ ಮಾಡಿಕೊಟ್ಟು ಮಕ್ಕಳಿಗೆಲ್ಲ ಒಂದು ಬೆಸ್ಟ್ ವಿಶಸ್ ಹೇಳಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ಹಾಗೂ ನಮ್ಮಲ್ಲಿ ಪ್ರತಿ ವರ್ಷದಂತೆ, I mean every year ಈ ಒಂದು ಕಾರ್ಯಕ್ರಮ ಇನ್ನು ಮೇಲೆ ಮೇಲೆ ಹೋಗ್ತಾನೆ ಇರುತ್ತೆ. ಇದಕ್ಕೆ ಒಂದು ಸ್ಫೂರ್ತಿ, ಇದಕ್ಕೆ ಒಂದು ಸಹಕಾರ ನಮ್ಮ ಸಿಂಧಿ ಸೇವಾ ಸಮಿತಿ, ನಮ್ಮ ಸಿಂಧಿ ಸೇವಾ ಆಡಳಿತ ಮಂಡಳಿಯವರು, ಅವರ ಸಹಕಾರ, ಅವರ ಒಂದು ಸಪೋರ್ಟ್, ಅವರ ಡೆಡಿಕೇಶನ್, ಆದ್ರಿಂದನೇ ಈ ಒಂದು ಕಾರ್ಯಕ್ರಮ ನಾವು ಪ್ರತಿ ವರ್ಷ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ನಾವು ನಡೆಸಿಕೊಂಡು ಹೋಗ್ತಿದ್ದೇವೆ.
Lal, the chairman of the Sindhi College. It is wonderful to note that our college is conducting this cultural event for this year. It's called Kala Sangram, and seeing number of students participating, more than nearly 2,000 students taking part. India is a diverse country, and what binds us together is our culture. And today we have a cultural fest where all the students here taking part of diverse cultures and having great fun, enjoying themselves. Well, to all the youth, live life every day, make the best of it, achieve your goals. All the best to all of you. Thank you.